ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವ್ಯಾಸರಾಜ ಕೃಪಾಪಾತ್ರಂ ಯಾದವಾರಿ ಸುಪುತ್ರಕಂ ಶ್ರೀನಿವಾಸ ಗುರುಂ ವಂದೇ ತೀರ್ಥಶಬ್ದ ಸುಶೋಭಿತಂ. ಇವತ್ತು ಶ್ರೀನಿವಾಸ ತೀರ್ಥರ ಪುಣ್ಯತಿಥಿ. ಅವರ ಆರಾಧನೆ ನಿಮಿತ್ತವಾಗಿ ಅವರ ಮಹಿಮೆಯನ್ನು ಯಥಾಶಕ್ತಿ ಯಥಾಮತಿಯಾಗಿ ತಿಳಿಯಲು ಪ್ರಯತ್ನ ಮಾಡೋಣ. ಹರಿ ಓಂ. ಇವರು ಜನಿಸಿರುವಂತಹ ಸ್ಥಳ ಕಲಬುರಗಿಯ ಜಿಲ್ಲೆ ಅಘರಖೇಡ. ಆ ಗ್ರಾಮವು ನ್ಯಾಯ, ವ್ಯಾಕರಣ, ಮೀಮಾಂಸ ಮುಂತಾದ ಶಾಸ್ತ್ರಗಳಲ್ಲಿ ಅಪಾರವಾದ ಪಾಂಡಿತ್ಯವನ್ನು ಪಡೆದಿರುವಂತಹ ಅನೇಕ ವಿದ್ವಾಂಸರ ತವರ ಮನೆ ಎಂಬುದಾಗಿ ಪ್ರಸಿದ್ಧವಾಗಿತ್ತು. ಅಂತಹ ಗ್ರಾಮದಲ್ಲಿ ಇವತ್ತಿನ ಕಥಾನಾಯಕರಾಗಿರುವಂತಹ ಶ್ರೀನಿವಾಸ ತೀರ್ಥರು ಜನಿಸಿದ್ದಾರೆ. ಅವರ ತಂದೆಯ ಹೆಸರು ರಾಗಪ್ಪ. ಅವರಿಗೆ ಮೂರು ಜನ ಗಂಡು ಮಕ್ಕಳು, ಶ್ರೀನಿವಾಸ, ಕೃಷ್ಣ, ಯಾದವ ಎಂಬುದಾಗಿ ಮೂರು ಜನ ಗಂಡು ಮಸ್ ಮೂರು ಜನ ಗಂಡು ಮಕ್ಕಳು ಅವರಿಗೆ ಇದ್ದರು. ಅದರಲ್ಲಿ ಮೊದಲನೆಯವರು ಶ್ರೀನಿವಾಸ, ಇವರೇ ಮುಂದೆ ವೇದೇಶ ತೀರ್ಥರಾಗುತ್ತಾರೆ. ಎರಡನೆಯವರು ಕೃಷ್ಣಪ್ಪ, ಇವರ ಮಕ್ಕಳೇ ಇವತ್ತಿನ ಕಥಾನಾಯಕರಾಗಿರುವಂತಹ ಶ್ರೀನಿವಾಸ ತೀರ್ಥರು. ಮೂರನೆಯವರು ಯಾದವ ಎಂಬುದಾಗಿ ಅವರೇ ಪ್ರಸಿದ್ಧ ವ್ಯಾಖ್ಯಾಕರ್ತೃಗಳಾಗಿರುವಂತಹ ಯಾದವಾರ್ಯರು. ಈ ರೀತಿಯಾಗಿ ಮೂರು ಜನ ಮಕ್ಕಳು ರಾಗಪ್ಪನವರಿಗೆ ಇದ್ದರು. ಇಲ್ಲಿ ಕೃಷ್ಣಪ್ಪ ಇವರಿಗೆ ತಿರು ಯುಕ್ತ ವಯಸ್ಸಿನಲ್ಲಿ ಇವರಿಗೆ ಮದುವೆ ಅನ್ನೋದಾಗುತ್ತದೆ. ಆದಾಗ ಇವರ ಧರ್ಮಪತ್ನಿ ಹೆಸರು ತಿರುಮಲಾದೇವಿ. ಇವರಿಗೆ ಕೆಲವು ದಿವಸಗಳಲ್ಲಿ ಪುತ್ರ ಸಂತಾನ ಅನ್ನೋದಾಗುತ್ತದೆ. ಅವರಿಗೆ ಶ್ರೀನಿವಾಸ ಎಂಬುದಾಗಿ ಆ ದಂಪತಿಗಳು ನಾಮಕರಣವನ್ನು ಮಾಡುತ್ತಾರೆ. ಆದ ಮೇಲೆ ಕೆಲವೇ ದಿವಸಗಳಲ್ಲಿ ಶ್ರೀನಿವಾಸನ ಬಾಲ್ಯಾವಸ್ಥಾದಲ್ಲಿಯೇ ಅವರ ತಾಯಿಯಾದಂತಹ ತಿರುಮಲಾದೇವಿಯು ಅವರು ದಿವಂಗತರಾಗುತ್ತಾರೆ. ಆದ್ದರಿಂದ ಯಾದವಾರ್ಯರು ಅಂದರೆ ಚಿಕ್ಕ ತಮ್ಮ ಶ್ರೀನಿವಾಸನ ಚಿಕ್ಕಪ್ಪರಾಗಿರುವಂತಹ ಯಾದವಾರ್ಯರೇ ನಮ್ಮ ಅಣ್ಣನ ಮಗ ನನ್ನ ಮಗನೇ ಎಂಬುದಾಗಿ ಭಾವಿಸಿ ಅವರೇ ಶ್ರೀನಿವಾಸನನ್ನು ಅವರು ಪೋಷಿಸುತ್ತಾರೆ. ಆಗ ಅವರು ಬಿದರಹಳ್ಳಿ ಗ್ರಾಮದ ಹತ್ರ ಇರುವಂತಹ ವಂಶಂಪಲ್ಲಿ ಅನ್ನೋ ಗ್ರಾಮದಲ್ಲಿ ಯಾದವಾರ್ಯರು ಅವರು ಒಂದು ಮನೆಯನ್ನು ಕಟ್ಟಿಕೊಂಡು ಅಲ್ಲೇ ಅವರು ವಾಸವಾಗಿತ್ತು ವಾಸವಾಗಿರುತ್ತಾರೆ. ಆಗ ಯಾದವಾರ್ಯರು ಅವರು ತಾವು ವೇದೇಶ ತೀರ್ಥರಿಂದ ಯಾವ ಗ್ರಂಥಗಳ ಉಪದೇಶವನ್ನು ಪಡೆದಿರುತ್ತಾರೆಯೋ ಆ ಎಲ್ಲ ಶಾಸ್ತ್ರಗಳ ಪಾಠವನ್ನು ಅವರು ತಮ್ಮ ಅಣ್ಣನ ಮಗನಾಗಿರುವಂತಹ ಶ್ರೀನಿವಾಸನಿಗೆ ಅವರು ಎಲ್ಲ ಉಪದೇಶವನ್ನು ಮಾಡುತ್ತಾರೆ. ಕಾಲದಲ್ಲಿ ಆ ತಾರುಣ್ಯ ಅನ್ನೋದು ಯಾವಾಗ ಪ್ರಾಪ್ತವಾಗಿರುತ್ತದೆಯೋ ಹಾಗೆ ಅವರು ಆಗಿನ ಸಮಯದಲ್ಲಿ ಮದುವೆಯನ್ನು ಮಾಡ್ತಾ ಇದ್ದರು. ಆಗ ಹಾಗೆ ಶ್ರೀನಿವಾಸನಿಗೆ ತಾರುಣ್ಯ ಅನ್ನೋದು ಪ್ರಾಪ್ತವಾದಾಗ ಯಾದವಾರ್ಯರೇ ಒಬ್ಬ ಯುಕ್ತಳಾದಂತಹ ಕನ್ಯೆಯನ್ನು ಹುಡುಕಿ ಅವರು ಮದುವೆಯನ್ನು ಮಾಡುತ್ತಾರೆ. ಮದುವೆ ಮಾಡಿ ಅವರು ಈ ರೀತಿಯಾಗಿ ನಿಯಮಗಳನ್ನು ಹೇಳುತ್ತಾರೆ. ನೀನು ಇನ್ನು ಅಧ್ಯಯನವನ್ನು ಮಾಡಬೇಕು, ನೀ ಮುಂದೆ ಎಲ್ಲ ಗ್ರಂಥಗಳಿಗೆ ವ್ಯಾಖ್ಯಾನವನ್ನು ಮಾಡಬೇಕು. ಆದ್ದರಿಂದಾಗಿ ನೀನು ಯಾವತ್ತು ಅನಧ್ಯಯನ ಪಾಠ್ಯ ಮುಂತಾದವುಗಳು ಇರುತ್ತವೆಯೋ ಅವತ್ತು ನೀನು ನಿಮ್ಮ ಅತ್ತೆ ಮನೆಗೆ ಹೋಗಬೇಕು. ನಿಮ್ಮ ಪತ್ನಿಯ ಜೊತೆಗೆ ಅವತ್ತು ಅನಧ್ಯ ಅನಧ್ಯಯನದ ದಿವಸ ಇದ್ದು ಅವತ್ತೇ ಸಮಯ ಕಳೆದು ಮತ್ತೆ ನೀನು ಮತ್ತೆ ಇಲ್ಲಿ ವಂಶಂಪಲ್ಲಿ ಗ್ರಾಮಕ್ಕೆ ಬಂದು ಇಲ್ಲಿ ಅಧ್ಯಯನವನ್ನು ಮಾಡಬೇಕು ಎಂಬುದಾಗಿ ಅವರು ಗುರುಗಳಾದಂತಹ ಯಾದವಾರ್ಯರು ಶ್ರೀನಿವಾಸಾಚಾರ್ಯರಿಗೆ ಹೇಳುತ್ತಾರೆ. ಅದೇ ರೀತಿಯಾಗಿ ಶ್ರೀನಿವಾಸಾಚಾರ್ಯರು ಆಜ್ಞಾಗುರುಣಾಂ ವ್ಯಭಿಚಾರಣೀಯ ಎಂಬುದಾಗಿ ಇರುವಂತೆ ಓಂ ಎಂಬುದಾಗಿ ಅವರು ಆ ಅನುಜ್ಞೆಯನ್ನು ಸ್ವೀಕಾರ ಮಾಡುತ್ತಾರೆ. ಮಾಡಿದಾಗ ಅದೇ ರೀತಿಯಾಗಿ ಕ್ರಮವಾಗಿ ಪಾ ಅನಧ್ಯಯನ ಅಂದರೆ ಪಾಠ್ಯ ದಿವಸ ಅವತ್ತು ಅವರು ವಂಶಂಪಲ್ಲಿಯಿಂದ ಅವರ ಅತ್ತೆಯ ಮನೆಗೆ ಅವರು ಹೋಗ್ತಾ ಇದ್ರು. ಹೋಗಿ ಅಂದ್ರೆ ಪಾಡ್ಯ ಬೆಳಿಗ್ಗೆ ಅಮಾವಾಸ್ಯೆ ದಿವಸ ಪ್ರಯಾಣ ಮಾಡಬಾರ್ದು, ಆದ್ದರಿಂದಾಗಿ ಪಾಡ್ಯ ಬೆಳಿಗ್ಗೆ ಅವರು ಆ ಅತ್ತೆ ಮನೆಯನ್ನು ಕುರಿತು ಅವರು ಪ್ರಯಾಣವನ್ನು ಮಾಡ್ತಾ ಇದ್ದರು. ಪ್ರಯಾಣ ಮಾಡಿ ಅಲ್ಲಿ ಹೆಂಡತಿಯ ಸಮಯ ಜೊತೆಗೆ ಅವರು ಸಮಯವನ್ನು ಕಳೆದು ಪಾಡ್ಯ ಸಂಜೆ ಏಳುವರೆ ಎಂಟು ಈ ಸಮಯದಲ್ಲಿ ಅವರು ಮತ್ತೆ ವಂಶಂಪಲ್ಲಿ ಅನ್ನೋ ಗ್ರಾಮಕ್ಕೆ ಬರಬೇಕು. ಈ ರೀತಿಯಾಗಿ ಒಂದು ಐದಾರು ಪಾಡ್ಯಗಳ ಇದೇ ಇದೇ ಕ್ರಮವಾಗಿ ಅವರು ಪಾಲನೆ ಮಾಡ್ತಾ ಇದ್ರು. ಆದರೆ ಒಂದು ಒಂದು ಪಾಡ್ಯ ದಿವಸ ಏನಾಯಿತು ಅಂತಂದರೆ ಅತ್ತೆ ಮಾವಂದಿರ ಒಂದು ಒತ್ತಡೆಯಿಂದ ನೀವು ಇಲ್ಲೇ ಇರಬೇಕು ಅಳಿ ಅಂದ್ರೆ ಇಷ್ಟು ದಿವಸ ಆಯಿತು ಮದುವೆಯಾಗಿ ನೀವು ಇರೋದೇ ಇಲ್ಲ ಎಂಬುದಾಗಿ ಅವರು ಅತ್ತೆ ಮಾವಂದಿರು ಒತ್ತಡ ಮಾಡುತ್ತಾರೆ. ಅವರ ಒಂದು ಒತ್ತಡೆಯಿಂದ ಅವರ ಒಂದು ಆಗ್ರಹ, ಅವರು ಈ ರೀತಿಯಾಗಿ ಆಗ್ರಹ ಮಾಡೋದರಿಂದ ಅವರು ಅಲ್ಲೇ ವಾಸವಾಗುತ್ತಾರೆ. ಅವರು ಪಾಡ್ಯ ಸಂಜೆ ಬರಬೇಕು, ಆದರೆ ಬರೋದಿಲ್ಲ. ದ್ವಿತೀಯ ಬೆಳಿಗ್ಗೆ ಆಯಿತು, ಆದರೂ ಬಂದಿಲ್ಲ. ದ್ವಿತೀಯ ಸಂಜೆಯ ವೇಳೆಯಲ್ಲಿ ಅವರು ಮತ್ತೆ ವಂಶಂಪಲ್ಲಿಗೆ ಬರುತ್ತಾರೆ. ಆದರೆ ಯಾದವಾರ್ಯರು ದ್ವಿತೀಯ ದಿವಸ ಏನಾದರೂ ಪಾಠ ಅನ್ನೋದು ತಪ್ಪಿ ಹೋಗಿದರೆ ಆ ಪಕ್ಷ ಅನ್ನೋದೇ ಸರಿಯಾಗುವುದಿಲ್ಲ, ಇದೊಂದು ನಿಯಮ. ಎಲ್ಲಾದರೂ ದ್ವಿತೀಯ ದಿವಸ ಅವತ್ತು ಪಾಠ ಅನ್ನೋದು ಆರಂಭವಾಗಬೇಕು, ಆಗದೇ ಇದ್ದರೆ ಆ ಪಕ್ಷವೇ ಪಾಠ ಸರಿಯಾಗಿ ಆಗೋದಿಲ್ಲ ಎಂಬುದಾಗಿ ಒಂದು ಪದ್ಧತಿ ಇರೋದರಿಂದ ಸಣ್ಣ ಸಣ್ಣ ಮಕ್ಕಳನ್ನು ಕರೆದು ಅವರಿಗೆ ಸ್ತೋತ್ರ ಸ್ತೋತ್ರಗಳ ಪಾಠವನ್ನು ಹೇಳಿ ಅವತ್ತು ಪಾಠವನ್ನು ಆರಂಭ ಮಾಡುತ್ತಾರೆ. ಮತ್ತು ದ್ವಿತೀಯ ಸಂಜೆಗೆ ಅವರು ಶ್ರೀನಿವಾಸಾಚಾರ್ಯರು ಬರುತ್ತಾರೆ. ಬಂದಾಗಲೂ ಅವರು ಏನೂ ಅನ್ನೋದಿಲ್ಲ, ಅವರು ನಿಶ್ಶಬ್ದವಾಗಿ ಮತ್ತು ತೃತೀಯ ದಿವಸ ತೃತೀಯದಿಂದ ಅವರಿಗೆ ಕ್ರಮವಾಗಿ ಅವರು ಪಾಠವನ್ನು ಹೇಳ್ತಾ ಇದ್ದರು. ಮತ್ತೆ ಆ ಪಕ್ಷದಲ್ಲಿ ಪಾಠ್ಯ ಅನ್ನೋದು ಬರುತ್ತದೆ. ಬಂದಾಗ ಶ್ರೀ ಶ್ರೀನಿವಾಸಾಚಾರ್ಯರು ಮತ್ತೆ ಮತ್ತೆ ಇದೇ ರೀತಿಯಾಗಿ ಅವರು ಇದೇ ರೀತಿಯಾಗಿ ಮಾಡುತ್ತಾರೆ. ಯಾದವಾರ್ಯರಿಗೆ ಕೋಪ ಬಂದು ಶ್ರೀನಿವಾಸಾಚಾರ್ಯರ ಅತ್ತೆ ಮನೆಯನ್ನು ಕುರಿತು ಇವರೇ ಪ್ರಯಾಣವನ್ನು ಮಾಡಿ ಅವರು ಈ ರೀತಿಯಾಗಿ ಹೇಳುತ್ತಾರೆ. ಅಂದರೆ ವೇದೇಶ ತೀರ್ಥರು ಅವರಿಗೆ ಯಾವ ರೀತಿಯಾಗಿ ಉಪದೇಶ ಮಾಡಿದರೋ ಅದನ್ನೇ ಯಾದವಾರ್ಯರು ಶ್ರೀನಿವಾಸಾಚಾರ್ಯರಿಗೂ ಹೇಳುತ್ತಾರೆ. ಅವರು ದೇಹತ್ಯಾಗ ಮಾಡುವಂತಹ ದೇಹತ್ಯಾಗದ ಸಮಯದಲ್ಲಿ, ಅಂದ್ರೆ ದೇಹತ್ಯಾಗ ಮಾಡುವಂತಹ ಸಮಯ ಅನ್ನೋದು ಹತ್ರ ಬಂದಿರುತ್ತದೆ, ಅಂತಹ ಸಮಯದಲ್ಲಿ ಅವರು ಈ ರೀತಿಯಾಗಿ ಉಪದೇಶ ಮಾಡುತ್ತಾರೆ. ಈ ಕಲಿಯುಗದಲ್ಲಿ ಸಜ್ಜನರ ಗುಣಗಳಿಗೆ ಯಾರೂ ಬೆಲೆಯನ್ನು ಕೊಡುವುದಿಲ್ಲ.
ಯಾರು ನಿರ್ಗುಣರಾಗಿರುತ್ತಾರೆಯೋ, ಅಯೋಗ್ಯರಾಗಿರುತ್ತಾರೆಯೋ ಅವರನ್ನೇ ಉತ್ತಮವಾಗಿರುವಂತಹ ಸ್ಥಾನದಲ್ಲಿಟ್ಟು ಅವರನ್ನೇ ಇವರು ಯೋಗ್ಯರು ಎಂಬುದಾಗಿ ಭಾವಿಸುತ್ತಾರೆ. ಆದ್ದರಿಂದಾಗಿ ನೀನು ಯಾವಾಗಲೂ ಶ್ರೀಮದಾಚಾರ್ಯರ ಶಾಸ್ತ್ರಗಳಿಗೆ ವ್ಯಾಖ್ಯಾನವನ್ನು ಮಾಡು, ಯಾವಾಗಲೂ ಅಧ್ಯಯನ ಅಧ್ಯಾಪನಗಳಲ್ಲಿಯೇ ನೀನು ಆಸಕ್ತನಾಗಿರು ಎಂಬುದಾಗಿ ವೇದೇಶ ತೀರ್ಥರು ಯಾದವಾರ್ಯರಿಗೆ ಉಪದೇಶ ಮಾಡಿರುತ್ತಾರೆ. ಅದೇ ರೀತಿಯಾಗಿ ಯಾದವಾರ್ಯರು ಕೂಡ ತಮ್ಮ ಅಣ್ಣನ ಮಗನಾಗಿರುವಂತಹ, ಅಂದರೆ ಶಿಷ್ಯನಾಗಿರುವಂತಹ ಶ್ರೀನಿವಾಸಾಚಾರ್ಯರಿಗೆ ಅವರು ಉಪದೇಶ ಮಾಡುತ್ತಾರೆ. ಈ ರೀತಿಯಾಗಿ ಯಾದವಾರ್ಯರು ಉಪದೇಶ ಮಾಡಿದ ಮೇಲೆ ಅವರು ಶ್ರೀನಿವಾಸಾಚಾರ್ಯರು ಅನೇಕ ಗ್ರಂಥಗಳಿಗೆ ಅವರು ವ್ಯಾಖ್ಯಾನವನ್ನು ಮಾಡಲು ಆರಂಭ ಮಾಡುತ್ತಾರೆ. ಅವರು ಸ್ವತಂತ್ರ ಗ್ರಂಥಗಳು ಯಾವುವು ಅಂತಂದರೆ ಪುರುಷ ಸೂಕ್ತ ಶಬ್ದಾರ್ಥ ಮತ್ತು ತಾರತಮ್ಯ ತಾರತಮ್ಯ ನವಶ್ಲೋಕಿ ಮತ್ತು ಮುಖ್ಯ ಶ್ರೀ ಮುಖ್ಯಪ್ರಾಣ ಗದ್ಯ ಮೊದಲಾದವುಗಳು ಇವರ ಸ್ವತಂತ್ರ ಗ್ರಂಥಗಳು. ಮತ್ತು ಇವರ ವ್ಯಾಖ್ಯಾನ ಗ್ರಂಥಗಳು ಅಂದರೆ ಬೇರೆ ಗ್ರಂಥಗಳಿಗೆ ವ್ಯಾಖ್ಯಾನ ಮಾಡಿದ್ದಾರೆ. ಅವು ಯಾವುವು ಅಂತಂದರೆ ದಶಪ್ರಕರಣಗಳಿಗೆ ಇವರು ಟಿಪ್ಪಣಿಯನ್ನು ಬರೆದಿದ್ದಾರೆ. ಅಂದರೆ ತತ್ವತ್ರಯ ಅಂದರೆ ತತ್ವಸಂಖ್ಯಾನ, ತತ್ವೋದ್ಯೋತ, ತತ್ವವಿವೇಕ ಈ ಮೂರು ಗ್ರಂಥಗಳಿಗೆ ಇವರು ವ್ಯಾಖ್ಯಾನವನ್ನು ಬರೆದಾರೆ. ಮತ್ತು ಖಂಡನತ್ರಯ, ಮಾಯಾವಾದ ಖಂಡನ, ಉಪಾಧಿ ಖಂಡನ, ಪ್ರಪಂಚ ಮಿಥ್ಯಾತ್ವಾನುಮಾನ ಖಂಡನ ಎಂಬುದಾಗಿ ಶ್ರೀಮದಾಚಾರ್ಯರ ಗ್ರಂಥಗಳು. ಇವುಗಳಿಗೆ ಟೀಕಾಕೃತ್ಪಾದರು ಟೀಕೆಯನ್ನು ಬರೆದಿದ್ದಾರೆ. ಅವುಗಳಿಗೆ ಶ್ರೀನಿವಾಸ ಶ್ರೀನಿವಾಸಾಚಾರ್ಯರು ಇವರು ಟಿಪ್ಪಣಿಯನ್ನು ಬರೆದಾರೆ. ಮತ್ತು ನಿರ್ಣಯದ್ವಯ, ತತ್ವನಿರ್ಣಯ ಮತ್ತು ಕರ್ಮನಿರ್ಣಯ ಎಂಬುದಾಗಿ ಈ ಎರಡು ನಿರ್ಣಯ ಗ್ರಂಥಗಳು, ಇವುಗಳಿಗೂ ಕೂಡ ಶ್ರೀನಿವಾಸಾಚಾರ್ಯರು ಇವರು ವ್ಯಾಖ್ಯಾನವನ್ನು ಬರೆದಾರೆ. ಮತ್ತು ಲಕ್ಷಣದ್ವಯ, ಪ್ರಮಾಣ ಲಕ್ಷಣ, ಕಥಾ ಲಕ್ಷಣ ಎಂಬುದಾಗಿ ಈ ಲಕ್ಷಣ ಗ್ರಂಥಗಳು, ಇವುಗಳಿಗೂ ಕೂಡ ಇವರು ಟಿಪ್ಪಣಿಯನ್ನು ಬರೆದಾರೆ. ಮತ್ತು ನ್ಯಾಯಾಮೃತಕ್ಕೂ ಇವರು ಟಿಪ್ಪಣಿಯನ್ನು ಬರೆದಾರೆ. ಮತ್ತು ಭೇದೋಜ್ಜೀವನ, ಇದನ್ನು ವ್ಯಾಸರಾಜರ ಗ್ರಂಥ, ಇದಕ್ಕೂ ಕೂಡ ಇವರು ಟೀಕೆಯನ್ನು ಬರೆದಾರೆ. ಮತ್ತು ಇದೇ ರೀತಿಯಾಗಿ ಅನೇಕ ಗ್ರಂಥಗಳನ್ನು ಇವರು ರಚನೆಯನ್ನು ಮಾಡಿದ್ದಾರೆ. ಈ ರೀತಿಯಾಗಿ ರಚನೆ ಮಾಡಿ ವ್ಯಾಖ್ಯಾನಕರ್ತೃಗಳು ಎಂಬುದಾಗಿ ಇವರು ಜಗತ್ತಿನಲ್ಲಿ ಇವರು ಪ್ರಸಿದ್ಧಿಯನ್ನು ಹೊಂದಿದ್ದಾರೆ. ಮತ್ತು ಇನ್ನು ಪ್ರಸಿದ್ಧವಾಗಿರುವಂತಹ ಇನ್ನೊಂದು ಮಹಿಮೆ ಏನು ಅಂತಂದರೆ ತೀರ್ಥ ಪದವಿಯ ದಾನ. ರಾಯರು ಅವರಿಗಿರುವಂತಹ ತೀರ್ಥ ಪದವಿಯನ್ನು ಶ್ರೀನಿವಾಸಾಚಾರ್ಯರಿಗೆ ನೀಡ ಕೊಡುತ್ತಾರೆ. ಅದು ಹೇಗೆ ಅಂತಂದರೆ ಅದನ್ನು ತಿಳಿಯೋಣ. ರಾಘವೇಂದ್ರ ಸ್ವಾಮಿಗಳು ಅವರು ಸಂಚಾರ ಕ್ರಮೇಣ ತುಂಗಾ ತೀರಕ್ಕೆ ಬರುತ್ತಾರೆ. ತುಂಗಾ ತೀರಕ್ಕೆ ಬಂದಾಗ ಅಲ್ಲಿ ರಾಘವೇಂದ್ರ ಸ್ವಾಮಿಗಳು ಕೂಡ ಅವರು ಗ್ರಂಥಕರ್ತೃಗಳು. ಆದ್ದರಿಂದಾಗಿ ಅವರು ಲೇಖನೆ ಗ್ರಂಥಗಳ ಲೇಖನೆಯನ್ನು ಮಾಡಬೇಕಂತಂದರೆ ಮಸಿ ಅನ್ನೋದು ಅವರಿಗೆ ಬೇಕಾಗುತ್ತದೆ. ಅವರ ಹತ್ರ ಮಸಿ ಅನ್ನೋದು ಎಲ್ಲ ಗ್ರಂಥಗಳನ್ನು ಬರೆಯೋದರ ದ್ವಾರ ಮಸಿ ಅನ್ನೋದು ಸಮಾಪ್ತಿಯನ್ನು ಹೊಂದಿತ್ತು. ಆಗ ಅಲ್ಲಿರುವಂತಹ ಜನರಿಗೆ ಕೇಳಿದಾಗ ಅವರೆಲ್ಲ ಹೇಳುತ್ತಾರೆ, ಇಲ್ಲಿ ಶ್ರೀನಿವಾಸಾಚಾರ್ಯರೆಂಬುದಾಗಿ ಮಹಾ ಮಹಾನ್ ಗ್ರಂಥಕರ್ತೃಗಳು ಇಲ್ಲಿ ವಾಸವಾಗಿದ್ದಾರೆ, ನೀವು ಅವರನ್ನು ಕೇಳಿ ಅವರು ನಿಮಗೆ ಮಸೆಯನ್ನು ಕೊಡುತ್ತಾರೆ ಎಂಬುದಾಗಿ ಯಾದವ ರಾಘವೇಂದ್ರ ಸ್ವಾಮಿಗಳಿಗೆ ಅಲ್ಲಿರುವಂತಹ ಜನರು ಹೇಳಿರುತ್ತಾರೆ. ಆಗ ರಾಘವೇಂದ್ರ ಸ್ವಾಮಿಗಳು, ನಾವೇ ಅವ್ರ ಮನೆಯನ್ನು ಕುರಿತು ಹೋಗೋಣ, ಅವರು ಯಾವ ಗ್ರಂಥಗಳು ಬರೆದಾರೋ ಒಂದ್ಸಾರಿ ನಾವು ವೀಕ್ಷಣೆ ಮಾಡಬಹುದು, ಅದರಿಂದ ನಾವೇ ಅವರ ಮನೆಗೆ ಹೋಗೋಣ ಎಂಬ ಇಚ್ಛೆಯಿಂದ ಅವರೇ ಅವರ ಮನೆಯನ್ನು ಕುರಿತು ಹೋಗಿ ರಾಘವೇಂದ್ರ ಸ್ವಾಮಿಗಳವರು ಹೋಗ್ತಾ ಇರ್ತಾರೆ. ಹೋಗಿ ಅಲ್ಲಿ ರಾಘವೇಂದ್ರ ಸ್ವಾಮಿಗಳವರು ಅವರ ಶ್ರೀನಿವಾಸಾಚಾರ್ಯರ ಮನೆಗೆ ಬಂದಾಗ ಅವರು ಎದ್ದು ನಿಂತು ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಅವರು ಸತ್ಕಾರವನ್ನು ಮಾಡುತ್ತಾರೆ. ಮಾಡಿದಾಗ ರಾಘವೇಂದ್ರ ಸ್ವಾಮಿಗಳು ಹೇಳಿದರು, ನಾವು ನಾವು ಗ್ರಂಥಕರ್ತೃಗಳೇ ಆಗಿದ್ದೀವಿ, ಆದರೆ ನಮಗೆ ಗ್ರಂಥ ಲೇಖನ ಮಾಡುವುದಕ್ಕಾಗಿ ಮಸೆ ಅನ್ನೋದು ಬೇಕಾಗಿತ್ತು ಎಂಬುದಾಗಿ ಶ್ರೀನಿವಾಸಾಚಾರ್ಯರಿಗೆ ಕೇಳುತ್ತಾರೆ. ಕೇಳಿದಾಗ ಶ್ರೀನಿವಾಸಾಚಾರ್ಯರಿಗೆ ಕೇಳಿದಾಗ ಅವರು, ನಮ್ಮ ಹತ್ರ ಇದೆ ಸ್ವಾಮಿ, ಅದು ಮಡಿಯಲ್ಲೇ ಇದೆ, ನಾವು ಆಷಾಢ ಮಾಸದಲ್ಲಿ ತುಂಗಾ ನದಿಯಲ್ಲಿ ಗಂಗಾ ನದಿಯ ಗಂಗಾದೇವಿಯ ಒಂದು ಸನ್ನಿಧಾನ ಅನ್ನೋದು ಬರುತ್ತದೆ. ಆ ಅಲ್ಲಿ ಅಲ್ಲಿ ಬಂದೇ ಗಂಗಾ ನದಿಯ ಸನ್ನಿಧಾನ ಬಂದಿರುವಂತಹ ಒಂದು ಜಲವನ್ನು ಸ್ವೀಕಾರ ಮಾಡಿ ನಾವು ಈ ಗ್ರಂಥ ಈ ಮಸೆಯನ್ನು ಬರೆದೇವೆ, ಮಸೆಯನ್ನು ಮಸೆಯನ್ನು ಮಾಡಿದ್ದೇವೆ, ಇದು ಮಡಿಯಲ್ಲೇ ಶುದ್ಧವಾಗಿಟ್ಟಿದ್ದೇವೆ ಎಂಬುದಾಗಿ ಅವರು ಶ್ರೀನಿವಾಸಾಚಾರ್ಯರು ಹೇಳುತ್ತಾರೆ. ಹೇಳಿದಾಗ ಅವಶ್ಯವಾಗಿ ಇದನ್ನು ನೀವು ಸ್ವೀಕಾರ ಮಾಡಬಹುದು, ಇದು ನಿಮಗೆ ಯೋಗ್ಯವೇ ಆಗಿದೆ ಎಂಬುದಾಗಿಯೂ ಕೂಡ ಶ್ರೀನಿವಾಸಾಚಾರ್ಯರು ಹೇಳುತ್ತಾರೆ. ಆಯಿತು ಎಂಬುದಾಗಿ ಅವರು ರಾ ರಾಘವೇಂದ್ರ ಸ್ವಾಮಿಗಳಿಗೆ ಆ ಮಸೆಯನ್ನು ಕೊಡುತ್ತಾರೆ. ಮತ್ತು ಶ್ರೀನಿವಾಸ ಶ್ರೀನಿವಾಸಾಚಾರ್ಯರು ಬರೆದಿರುವಂತಹ ಗ್ರಂಥಗಳ ವೀಕ್ಷಣೆಯನ್ನು ಅವರು ರಾಘವೇಂದ್ರ ಸ್ವಾಮಿಗಳು ಮಾಡಿದ ಮಾಡುತ್ತಾರೆ. ರಾಘವೇಂದ್ರ ಸ್ವಾಮಿಗಳು ಅವರ ಗ್ರಂಥಗಳ ವೀಕ್ಷಣೆಯನ್ನು ಮಾಡಿ ಅದು ಎಷ್ಟು ಸುಲಲಿತವಾಗಿ ಒಂದು ಜಯತೀರ್ಥರ ಒಂದು ಮಾತುಗಳಿಗೆ, ಗಂಭೀರವಾಗಿರುವಂತಹ ಮಾತುಗಳಿಗೆ ಅವರು ಅತಿ ಸುಲಭವಾಗಿ ಅವರು ಅರ್ಥವನ್ನು ಬರೆದಿರುತ್ತಾರೆ. ಅದನ್ನು ನೋಡಿ ರಾಘವೇಂದ್ರ ಸ್ವಾಮಿಗಳಿಗೆ ಬಹಳ ಸಂತೋಷವಾಯಿತು. ಸಂತೋಷವಾಗಿ ಅವರ ತೀರ್ಥ ಪದವಿಯನ್ನು ರಾಘವೇಂದ್ರ ತೀರ್ಥಗಳು ಎಂಬ ತೀರ್ಥರು ಎಂಬುದಾಗಿ ತೀರ್ಥ ಅನ್ನೋ ಹೆಸರು ಅವರ ಹೆಸರಲ್ಲಿ ಸೇರ್ಕೊಂಡಿತ್ತು. ಅದನ್ನು ಅವರು ತ್ಯಾಗ ಮಾಡಿ ಶ್ರೀನಿವಾಸಾಚಾರ್ಯರಿಗೆ ಕೊಡುತ್ತಾರೆ. ಅಂದಿನಿಂದ ಶ್ರೀನಿವಾಸಾಚಾರ್ಯರು ಶ್ರೀನಿವಾಸ ತೀರ್ಥರು ಎಂಬುದಾಗಿ ಅವರು ಲೋಕದಲ್ಲಿ ಪ್ರಸಿದ್ಧಿಯನ್ನು ಹೊಂದಿದರು. ಮತ್ತು ಇಂತಹ ಮಹಾನುಭಾವರಾದಂತಹ ಶ್ರೀನಿವಾಸ ತೀರ್ಥರು ಅವರ ಶ್ಲೋಕದಲ್ಲಿ ಹೇಳಿದಂತೆ ತೀರ್ಥ ಶಬ್ದ ಸುಶೋಭಿತಂ ಎಂಬುದಾಗಿ ಅವರ ಶ್ಲೋಕದಲ್ಲಿ ನಾವು ಕೇಳುತ್ತೇವೆ. ತೀರ್ಥ ಶಬ್ದ ಸುಶೋಭಿತಂ ಅಂದ್ರೆ ತೀರ್ಥ ಶಬ್ದದಿಂದ ತೀರ್ಥ ಶಬ್ದದಿಂದ ಶೋಭಿತರಾದಂತಹ ಶ್ರೀನಿವಾಸ ತೀರ್ಥರು ನಮಗೂ ಕೂಡ ಎಲ್ಲಾ ತೀರ್ಥಗಳಲ್ಲಿ, ತೀರ್ಥ ಅಂದ್ರೆ ಶಾಸ್ತ್ರ, ಎಲ್ಲಾ ತೀರ್ಥಗಳಲ್ಲಿ ಆಸಕ್ತಿಯನ್ನು ಕೊಡಲಿ ಎಂಬುದಾಗಿ ಪ್ರಾರ್ಥನೆ ಮಾಡುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಶ್ರೀಕೃಷ್ಣ ಅರ್ಪಣ.